ಇದು ಮಂಗಳೂರು ಕಾಸ್ಟ್ರೀಟ್ ವೆಂಕಟರಮಣ ದೇವಸ್ಥಾನ. ಇಲ್ಲಿಂದ ಲೆಫ್ಟಿಗೆ ಹೋಗಿ ಪುನಃ ರೈಟಿಗೆ ಹೋದರೆ ಸ್ವಲ್ಪ ಮುಂದೆನೇ ಈ ದೇವಸ್ಥಾನ ಸಿಗ್ತದೆ, ರಕ್ತೇಶ್ವರಿ ಅಮ್ಮ ಅಂತ ಹೇಳಿ. ನಮ್ಮ ಹಿರಿಯರು ನಾನು ಚಿಕ್ಕ ಇರುವಾಗ ಒಂದು ನಾಲ್ಕಾಣೆ ಹೇಳ್ಕೊಳ್ತಿದ್ರು, ಏನಾದರೂ ಬಿಸಾಡಿ ಹೋದರೆ ಇಲ್ಲ ಏನಾದರೂ ಬೇಕಾದರೆ ಮನಸ್ಪೂರ್ವಕವಾಗಿ ಬೇಡ್ಕೊಂಡು ನಾಲ್ಕಾಣೆ ಹೇಳ್ಕೊಂಡ್ರೂ ಸಾಕಾಗ್ತಿತ್ತು, ಆಗ್ತಿತ್ತು, ಮನಸ್ಸಲ್ಲಿ ನೆನೆಸಿದ್ದು ಆಗ್ತಿತ್ತು. ಅದನ್ನೇ ನಾನು ಮುಂದುವರಿಸ್ಕೊಂಡು ಬಂದಿದ್ದೇನೆ. ನಾನು ದುಬೈಲಿ ಇರುವಾಗ ಸಮೇತ ಇದನ್ನು ಒಂದು ಕಾಣಿಕೆಯನ್ನು ಕಾಗದದಲ್ಲಿ ಕಟ್ಟಿ ಅದರ ಮೇಲೆ ಹೆಸರು ಇಡ್ ಹಾಕಿಡ್ತಿದ್ದೆ. ಯಾವಾಗಾದರೂ ಇಲ್ಲಿ ಬರ್ತೇವಲ್ವ, ಆವಾಗ ಅದನ್ನು ಇಲ್ಲಿಗೆ ಡಬ್ಬಿಗೆ ಹಾಕ್ತಿದ್ದೆ. ನಾನು ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದೆ ನನ್ನ ಒಂದು ಬಂಗಾರ ಕಳೆದೋಗಿತ್ತು ಅಂತ. ಆವಾಗ ಹೇಳ್ಕೊಂಡಿದ್ದೆ, ಒಂದು ಮೂರು ನಾಲ್ಕು ದೇವಸ್ಥಾನ ಹೇಳ್ಕೊಂಡಿದ್ದೆ. ಅದರಲ್ಲಿ ಇದು ಒಂದು ದೇವಸ್ಥಾನ. ಇವತ್ತು ಬಂದು ಮಲ್ಲಿಗೆ ಕೊಡ್ತಾ ಇದ್ದೇನೆ. ಇವಾಗ ಚಿಕ್ಕಂದಿನಿಂದಲೂ ನನ್ನ ಅಮ್ಮ ಅಜ್ಜಿ ಎಲ್ಲರೂ ಏನು ಹೇಳ್ತಾರೆ ನಂಬಿಕೊಂಡು ಬಂದ ಈ ದೇವಿ. ಈಗ ನನ್ನ ಮಕ್ಕಳು ಸಹ ಯಾವಾಗಾದರೂ ಒಮ್ಮೆ ಬಂದು ಹೂ ಕೊಟ್ಟು ಹೋಗ್ತಾರೆ, ಮಲ್ಲಿಗೆ ಹೂವನ್ನು ಕೊಟ್ಟು ಹೋಗ್ತಾರೆ. ತುಂಬ ಖುಷಿ ವಿಷಯ ನನಗೆ. ದೇವರು ಎಲ್ಲರಿಗೂ ಖುಷಿಯಾಗಿಟ್ಟಿರಲಿ, ಎಲ್ಲರೂ ಖುಷಿಯಾಗಿರಿ, ನಗ್ನಗ್ತಾ ಇರಿ, ಚೆನ್ನಾಗಿರಿ. ಇದರ ಒಟ್ಟಿಗೆ ಇದರ ಮುಂಚೆ ಇನ್ನೊಂದು ದೇವಸ್ಥಾನ ಹೋಗಿದ್ದೆ, ಅದನ್ನು ನಾನು ನಾಳೆ ಹಾಕ್ತೇನೆ, ಎಡಿಟ್ ಮಾಡಿ ಹಾಕಬೇಕು. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಲಿಲ್ಲ ಒಂದು ಸಬ್ಸ್ಕ್ರೈಬ್ ಮಾಡಿ ಆಯಿತಾ, ಲೈಕ್ ಮಾಡಿ, ಶೇರ್ ಮಾಡಿ. ಏನಾದರೂ ಕಮೆಂಟ್ ಇದ್ದರೆ ಕಮೆಂಟ್ ಮಾಡಿ. ಯಾರ್ಯಾರು ಈ ದೇವಸ್ಥಾನಕ್ಕೆ ಬಂದಿದ್ದೀರಾ ಒಂದು ಕಮೆಂಟ್ ಮಾಡಿ ಆಯಿತಾ. ಇದು ವೆಂಕಟರಮಣ ದೇವಸ್ಥಾನದ ಹತ್ತಿರ ಮಹಾಮಾಯಿ, ಕುಡ್ತೇರಿ ಮಹಾಮಾಯಿ ದೇವಸ್ಥಾನ. ಇಲ್ಲೂ ಸಮೇತ ನಾನು ಚಿಕ್ಕಂದಿನಿಂದಲೇ ಬಂದು ಹೋಗ್ತಿದ್ದೆ. ಒಂದು ಏನೋ ಒಂದು ಶಕ್ತಿ ಉಂಟಂತ ಹೇಳೋದು ತಪ್ಪಲ್ಲ, ನಿಜವಾಗಿ ಹೇಳ್ತೇನೆ, ನನಗೆ ತುಂಬಾ ಅನುಭವ ಆಗಿದೆ. ಏನೋ ಒಂದು ಶಕ್ತಿ ಇದೆ, ಅದು ನಮ್ಮನ್ನು ಕಾಪಾಡ್ತಾ ಉಂಟು. ಹೌದಲ್ಲ ಹೇಳಿ? ಕೆಲವರೆಲ್ಲ ಇದನ್ನು ನಂಬೋದಿಲ್ಲ, ಅಲ್ಲಿ ಹೇಳ್ಕೊಂಡೆ ಆಯಿತು, ತುಂಬ ಏನು ಹೇಳಲಿ ಗೊತ್ತಾಗ್ತಿಲ್ಲ. ಬಾಯ್.